ನಿಂಬೆಹಣ್ಣು HD ರೇವಣ್ಣಂದು ಏನು ನಡೆಯೋದಿಲ್ಲ ಅಂತ ಶಿವಮೊಗ್ಗದಲ್ಲಿ ಬಿಜೆಪಿ ಶಾಸಕ KS Eshwarappa ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೋದಿ ಪ್ರಧಾನಿಯಾದರೆ HD Deve Gowda ದೇಶ ಬಿಡ್ತೀನಿ ಅಂತ ಹೇಳಿದ್ರು. ಈಗ ಅವರ ಮಗ HD Revanna ಸುಳ್ಳು ಹೇಳ್ತಿದ್ದಾರೆ. ರಾಜಕೀಯ ಸನ್ಯಾಸ ಪಡಿತೀನಿ ಮೋದಿ ಮತ್ತೆ ಪ್ರಧಾನಿ ಆದರೆ ಅಂತ ಸುಳ್ಳು ಹೇಳ್ತಿದ್ದಾರೆ. ದೇಶ ಬಿಡೋದು ಬೇಡ, ಸನ್ಯಾಸ ಸ್ವೀಕರಿಸೋದು ಬೇಡ, ಅಪ್ಪನಂತೆ ಸುಳ್ಳು ಹೇಳೋದನ್ನ ಸಚಿವ ರೇವಣ್ಣ ಫಸ್ಟ್ ನಿಲ್ಲಿಸಬೇಕು. ಕಾಂಗ್ರೆಸ್ ಪಾರ್ಟಿಯ ಪರಿಸ್ಥಿತಿ ಎರಡಂಕಿಯೇ ಮುಟ್ಟೋದಿಲ್ಲ ಅಂತ Eshwarappa ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರ ಕಡೆ ದಂಡ ಇರುತ್ತೋ ಅವರ ಮಾತು ನಡೆಯುತ್ತೆ, ಮೋದಿ ಶಕ್ತಿ ಗೊತ್ತಾಗಿ ಇಮ್ರಾನ್ ಖಾನ್ ಹೊಗಳಿದ್ದಾರೆ ಅಂತ ಶಿವಮೊಗ್ಗದಲ್ಲಿ ಬಿಜೆಪಿ ಶಾಸಕ KS Eshwarappa ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಿಮ್ಮ ತಂದೆ ಸಿದ್ದರಾಮಯ್ಯನವರು ಹೇಳ್ದಂಗೆ ಬಿಜೆಪಿ ಎರಡು ಡಿಜಿಟ್ ಮುಟ್ಟಲ್ಲ, ಎರಡು ಅಂಕಿ ಮುಟ್ಟಲ್ಲ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ಸಿನ ಪರಿಸ್ಥಿತಿ ಎರಡು ಅಂಕಿ ಮುಟ್ಟಲ್ಲ. ಹೋದ ಸರಿನೂ ಎರಡು ಅಂಕಿ ಮುಟ್ಟಲಿಲ್ಲ ಅವರು, ಈ ಬಾರಿನೂ ಮುಟ್ಟಲ್ಲ ಅವರು. ಹಾಗಾಗಿ ಒಂದು ತುಂಬ ಸ್ಪಷ್ಟ, ಮಾನ್ಯ ನಿಂಬೆಹಣ್ಣಿನ ರೇವಣ್ಣವ್ರು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು JDS 22 ಸ್ಥಾನ ತಗೊಳ್ಳಿಲ್ಲ ಅಂದರೆ ರಾಜಕೀಯ ಸನ್ಯಾಸ ತಗೋತೀನಿ ಅಂತ ಹೇಳಿದ್ದಾರೆ. ನಿಮ್ಮ ಕುಟುಂಬಕ್ಕೆ ಹಿಂಗೆ ಸುಳ್ಳು ಹೇಳೋ ಅಭ್ಯಾಸ. ನಿಮ್ಮ ತಂದೆ Deve Gowda ರು ಹಿಂದಿನ ಚುನಾವಣೆಯಲ್ಲಿ ಮೋದಿ ಪ್ರಧಾನಮಂತ್ರಿ ಆದರೆ ನಾನು ದೇಶನೇ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. Deve Gowda ರು ದೇಶ ಬಿಟ್ಟು ಹೋಗೋದು ಬೇಡ, ರೇವಣ್ಣ ರಾಜಕೀಯ ನಿವೃತ್ತಿ ತಗೊಂಡದ್ ಬೇಡ, ನಿಮ್ಮ ಅಪ್ಪನಂಗೆ ಮತ್ತೆ ಸುಳ್ಳು ಹೇಳ್ಬೇಡಿ ಅಂತ ಹೇಳ್ತೀನಿ ಅಷ್ಟೇ. ಸಿದ್ದರಾಮಯ್ಯನವರು ಹೇಳ್ದಂಗೆ ಬಿಜೆಪಿ ಎರಡು ಡಿಜಿಟ್ ಮುಟ್ಟಲ್ಲ, ಎರಡು ಅಂಕಿ ಮುಟ್ಟಲ್ಲ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ಸಿನ ಪರಿಸ್ಥಿತಿ ಎರಡು ಅಂಕಿ ಮುಟ್ಟಲ್ಲ. ಹೋದ ಸರಿನೂ ಎರಡು ಅಂಕಿ ಮುಟ್ಟಲಿಲ್ಲ ಅವರು, ಈ ಬಾರಿನೂ ಮುಟ್ಟಲ್ಲ ಅವರು. ಹಾಗಾಗಿ ಒಂದು ತುಂಬ
ರೇವಣ್ಣ ಹೇಳಿಕೆಯನ್ನ ಕೊಟ್ಟಿದ್ರು, ಮೋದಿ ಮತ್ತೆ ಪ್ರಧಾನಿ ಆಗೋದಿಲ್ಲ, ಒಂದು ವೇಳೆ ಮೋದಿ ಮತ್ತೆ ಪ್ರಧಾನಿ ಆದ್ರೆ ನಾನು ದೇಶ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳಿ Deve Gowda ರು ಈ ಹಿಂದೆ ಹೇಳಿಕೆ ಕೊಟ್ಟಿದ್ರಲ್ಲ, ಅದೇ ರೀತಿ ರೇವಣ್ಣ ಅವರು ನಾನು ರಾಜಕೀಯ ಸನ್ಯಾಸವನ್ನ ಸ್ವೀಕರಿಸ್ತೀನಿ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ರು. ಅದಕ್ಕೆ ಶಿವಮೊಗ್ಗದಲ್ಲಿ ಮಾತನಾಡಿದಂತಹ Eshwarappa ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ನಾವು 5 ವರ್ಷ ನಮ್ಮ ಮೋದಿ ನಮ್ಮ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಟೋಪಿ ಹಾಕಿ ಹೋದ್ನಲ್ಲಪ್ಪ. ಮೋದಿ ಬಿಟ್ಟರೆ ಇನ್ನೇನಾರು ಐತೇನ್ರಿ? ಏನ್ರಿ ಮೋದಿ ಕೊಡುಗೆ ರಾಷ್ಟ್ರಕ್ಕೆ? ನಿಮ್ಮ ಡೈರಿಲಿ ಬರೆದಿಟ್ಕೊಳ್ಳಿ, ಇವತ್ತು ಹೇಳೋಗಿರ್ತೀನಿ, ಮತ್ತೆ ನಿಮ್ಮ ಹತ್ರ ಬರ್ತೀನಿ. ಈ ರಾಷ್ಟ್ರದಲ್ಲಿ ಮತ್ತಿನ್ನೊಂದು ಸಾರಿ ಮೋದಿ ಬಂದ್ಬಿಟ್ರೆ ರಾಜಕೀಯ ಬಿಟ್ಟು ಹೋಗ್ತೀನಿ. ನಾವು 5 ವರ್ಷ ನಮ್ಮ ಮೋದಿ ನಮ್ಮ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಟೋಪಿ ಹಾಕಿ ಹೋದ್ನಲ್ಲಪ್ಪ. ಮೋದಿ ಬಿಟ್ಟರೆ ಇನ್ನೇನಾರು ಐತೇನ್ರಿ? ಏನ್ರಿ ಮೋದಿ ಕೊಡುಗೆ ರಾಷ್ಟ್ರಕ್ಕೆ? ನಿಮ್ಮ ಡೈರಿಲಿ ಬರೆದಿಟ್ಕೊಳ್ಳಿ, ಇವತ್ತು ಹೇಳೋಗಿರ್ತೀನಿ, ಮತ್ತೆ ನಿಮ್ಮ ಹತ್ರ ಬರ್ತೀನಿ. ಈ ರಾಷ್ಟ್ರದಲ್ಲಿ ಮತ್ತಿನ್ನೊಂದು ಸಾರಿ ಮೋದಿ ಬಂದ್ಬಿಟ್ರೆ ರಾಜಕೀಯ ಬಿಟ್ಟು ಹೋಗ್ತೀನಿ.
ಸಿದ್ದರಾಮಯ್ಯನವರು ಹೇಳ್ದಂಗೆ ಬಿಜೆಪಿ ಎರಡು ಡಿಜಿಟ್ ಮುಟ್ಟಲ್ಲ, ಎರಡು ಅಂಕಿ ಮುಟ್ಟಲ್ಲ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ಸಿನ ಪರಿಸ್ಥಿತಿ ಎರಡು ಅಂಕಿ ಮುಟ್ಟಲ್ಲ. ಹೋದ ಸರಿನೂ ಎರಡು ಅಂಕಿ ಮುಟ್ಟಲಿಲ್ಲ ಅವರು, ಈ ಬಾರಿನೂ ಮುಟ್ಟಲ್ಲ ಅವರು. ಹಾಗಾಗಿ ಒಂದು ತುಂಬ ಸ್ಪಷ್ಟ, ಮಾನ್ಯ ನಿಂಬೆಹಣ್ಣಿನ ರೇವಣ್ಣವ್ರು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು JDS 22 ಸ್ಥಾನ ತಗೊಳ್ಳಿಲ್ಲ ಅಂದರೆ ರಾಜಕೀಯ ಸನ್ಯಾಸ ತಗೋತೀನಿ ಅಂತ ಹೇಳಿದ್ದಾರೆ. ನಿಮ್ಮ ಕುಟುಂಬಕ್ಕೆ ಹಿಂಗೆ ಸುಳ್ಳು ಹೇಳೋ ಅಭ್ಯಾಸ. ನಿಮ್ಮ ತಂದೆ Deve Gowda ರು ಹಿಂದಿನ ಚುನಾವಣೆಯಲ್ಲಿ ಮೋದಿ ಪ್ರಧಾನಮಂತ್ರಿ ಆದರೆ ನಾನು ದೇಶನೇ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. Deve Gowda ರು ದೇಶ ಬಿಟ್ಟು ಹೋಗೋದು ಬೇಡ, ರೇವಣ್ಣ ರಾಜಕೀಯ ನಿವೃತ್ತಿ ತಗೊಂಡದ್ ಬೇಡ, ನಿಮ್ಮ ಅಪ್ಪನಂಗೆ ಮತ್ತೆ ಸುಳ್ಳು ಹೇಳ್ಬೇಡಿ ಅಂತ ಹೇಳ್ತೀನಿ ಅಷ್ಟೇ.